ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಮಾಲೂರು ಪಶುವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸದೆ ಜಾನುವಾರುಗಳನ್ನು ಹೊಂದಿರುವ ರೈತಾಪಿ ವರ್ಗಕ್ಕೆ ಬಹಳ ತೊಂದರೆ ಆಗುತ್ತಿರುವುದನ್ನು ಸರಿಪಡಿಸಬೇಕು ಅಂತ ಒತ್ತಾಯಿಸಿ ಮನವಿ. ಮಾಲೂರು ತಾಲೂಕು ವಿಶಾಲವಾಗಿ ಬಹಳ ವೇಗವಾಗಿ ಅಭಿವೃದ್ಧಿಯಾಗ್ತಾ ಇದ್ದು, ಮಾಲೂರು ತಾಲೂಕಿನ ಸುಮಾರು ಹಳ್ಳಿಯಲ್ಲಿ ಹೈನುಗಾರಿಕೆಯನ್ನ ನಂಬಿ ಜೀವನ ಸಾಗಿಸ್ತಾ ಇರುವ ರೈತಾಪಿ ವರ್ಗವು ಪಶು ವೈದ್ಯಾಧಿಕಾರಿಗಳ ಅಸಮರ್ಪಕ ಕರ್ತವ್ಯ ನಿರ್ವಹಣೆಯಿಂದ ಜಾನುವಾರುಗಳಿಗೆ ರೋಗಗಳು ತಗುಲಿ ಸಾವಿಗೆ ಸುಮಾರು ಬಾರಿ ಸಹಾಯಕ ನಿರ್ದೇಶಕರನ್ನ ಪಶು ವೈದ್ಯಾಧಿಕಾರಿಗಳನ್ನ ಸರಿಯಾಗಿ ಕರ್ತವ್ಯ ನಿರ್ವಹಿಸುವಂತೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಜಾನುವಾರುಗಳ ರೋಗಗಳ ಬಗ್ಗೆ ಚಿಕಿತ್ಸೆ ನೀಡುವಂತೆ ಸುಮಾರು ಬಾರಿ ರೈತಾಪಿ ವರ್ಗ ಮನವಿ ಮಾಡಿದ್ದಾರು ಕೂಡ ಕಿವಿಗೊಡದೆ ಮುಖ ಮೂಕರಂತೆ ವರ್ತನೆ ಮಾಡುತ್ತಿರುವುದು ರೈತಾಪಿ ವರ್ಗಕ್ಕೆ ಬಹಳ ನೋವನ್ನ ಉಂಟು ಮಾಡಿದ್ದು, ಸದರಿ ಸಹಾಯಕ ನಿರ್ದೇಶಕರನ್ನ ಬೇರೆ ವರ್ಗಾವಣೆ ಮಾಡಿ ಒಬ್ಬ ಉತ್ತಮ ಅಧಿಕಾರಿಯನ್ನ ಮಾಲೂರು ತಾಲೂಕಿಗೆ ನಿಯೋಜನೆ ಮಾಡಬೇಕು ಹಾಗೂ ವೈದ್ಯಾಧಿಕಾರಿಗಳು ಹಳ್ಳಿಗಳಿಗೆ ತೆರಳಿ ಹಸು, ಎಮ್ಮೆ, ಮೇಕೆ, ಕುರಿ, ಕೋಳಿ, ನಾಯಿ, ಕೋಣ ತಪಾಸಣೆ ಮಾಡಲು ಸೂಚನೆ ನೀಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೆ. ಇಲ್ಲದೆ ಹೋದರೆ ಪಶು ಸಂಗೋಪನಾ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಹಸು, ಎಮ್ಮೆ, ಮೇಕೆ, ಕುರಿ, ಕೋಳಿ, ನಾಯಿ, ಕೋಣ ಸಮೇತ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಚೆವನೇಹಳ್ಳಿ ವಿಜಯ್ ಜಿಲ್ಲಾ ಸಂಘಟನಾ ಸಂಚಾಲಕರು ಎಸ್ಎಂ ವೆಂಕಟೇಶ್, ತಾಲೂಕು ಸಂಚಾಲಕರು ತಿರುಮಲೇಶ್, ತಾಲೂಕು ಸಂಘಟನಾ ಸಂಚಾಲಕರು ಯಶವಂತಪುರ ಮುನಿರಾಜಪ್ಪ, ತಾಲೂಕು ಸಂಘಟನಾ ಸಂಚಾಲಕರು ಶಾಮಣ್ಣ, ತಾಲೂಕು ಖಜಾಂಚಿಗಳು ಎಚ್ಪಿ ಮುನಿರಾಜು, ತಾಲೂಕು ವಿದ್ಯಾರ್ಥಿ ಘಟಕ ಅಂಗಶೆಟ್ಟಹಳ್ಳಿ ನಾರಾಯಣಸ್ವಾಮಿ, ತಾಲೂಕು ಸಂಘಟನಾ ಸಂಚಾಲಕರು ಮುಂತಾದವರು ಭಾಗಿಯಾಗಿದ್ದರು. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕು ವರದಿಗಾರರು ಯಶೋಧ.
ಈ ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನ ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನ ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ. ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಇವತ್ತು ಪಶು ವೈದ್ಯಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಒಂದು ಮನವಿಯನ್ನ ನೀಡ್ತಾ ಇದ್ದೀವಿ. ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾ ಪಶು ವೈದ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಇಡೀ ಮಾಲೂರು ತಾಲೂಕಿನಲ್ಲಿ ಹೈನುಗಾರಿಕೆಯಿಂದ ಜೀವನ ಸಾಗಿಸ್ತಾ ಇರ್ತಕ್ಕಂಥ ಕುಟುಂಬಗಳು ತುಂಬಾ ಇದ್ದಾವೆ. ಇವತ್ತು ಕುರಿ, ಕೋಳಿ, ಮೇಕೆ, ಎಮ್ಮೆ, ಕೋಣ, ಹಸು ಹೀಗೆ ತುಂಬಾ ಹೈನುಗಾರಿಕೆಯಿಂದ ಜೀವನ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿನ ಪಶು ವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ. ಇಲ್ಲಿ ಏನು ಶಿವರಪಟ್ಟಣದಲ್ಲಿ ಒಂದು ಸಬ್ ಬ್ರಾಂಚಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ತಗೊಂಡು ಬಂದು ಇಲ್ಲಿ ಸಹಾಯಕ ನಿರ್ದೇಶಕರ ಹುದ್ದೆಯಲ್ಲಿ ಕೂರಿಸಿದ್ದಾರೆ. ಅವರು ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ಇವತ್ತು ಜಾನುವಾರುಗಳು ತುಂಬಾ ಕಾಯಿಲೆಗಳಿಂದ ದಿನಕ್ಕೆ ಎರಡು ಮೂರು ಅಥವಾ ಎರಡು ದಿನಕ್ಕೆ ಮೂರು ಈಗ ಸಾವನ್ನಪ್ತಾ ಇದ್ದಾವೆ. ಉದಾಹರಣೆಗೆ ಬೆಳಗ್ಗೆಯಿಂದ ಒಬ್ಬ ರೈತ ಕುರಿ ಸತ್ತೋಗಿದ್ರೆ ಒಂದು ಗೋಣಿ ಚೀಲದಲ್ಲಿ ಹಾಕೊಂಡು ಬಂದು ಇಲ್ಲಿ ನಿಲ್ಸ್ಕೊಂಡಿದ್ದಾನೆ. ಈಗ ವೈದ್ಯಾಧಿಕಾರಿಗಳು ಬರೋವರೆಗೂ ಸಹ ಆ ಕುರಿಯಗೆ ಚಿಕಿತ್ಸೆ ಕೊಡೋದಕ್ಕಾಗೋದಿಲ್ಲ, ಅದನ್ನ ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ರೆ ದಿನ ದಿನ ಒಬ್ಬ ರೈತ ತನ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು ಇವತ್ತು ಪಶು ಸಂಗೋಪನಾ ಇಲಾಖೆಯ ಮುಂಭಾಗದಲ್ಲಿ ಅಲಿಯುವಂತಾಗಿರ್ತಕ್ಕಂಥದ್ದು ದುರದೃಷ್ಟಕರ. ಈ ಕೂಡಲೇ ಏನು ಪಶು ಪಶು ವೈದ್ಯಾಧಿಕಾರಿಗಳ ಹುದ್ದೆಗೆ ಬೇರೆಯವರನ್ನ ಇಲ್ಲಿ ನೇಮಕಾತಿಯನ್ನ ಮಾಡಬೇಕು. ಹಾಗೂ ಏನಿಲ್ಲಿ ವೈದ್ಯಾಧಿಕಾರಿಗಳಿದ್ದಾರೆ, ಪಶು ವೈದ್ಯಾಧಿಕಾರಿಗಳು ಪ್ರತಿನಿತ್ಯ ಗ್ರಾಮಗಳಿಗೆ ತೆರಳಿ ಆ ಒಂದು ಜಾನುವಾರುಗಳಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಏನು ಈ ವೈದ್ಯಾಧಿಕಾರಿಗಳನ್ನ ಬದಲಾವಣೆ ಮಾಡದೆ ಹೋದ್ರೆ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಜಾನುವಾರುಗಳ ಮುಖಾಂತರ ಬಂದು ಇವತ್ತು ಪಶು ವೈದ್ಯಾಧಿಕಾರಿಗಳ ಕಚೇರಿಗೆ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸಂಘರ್ಷ ಸಮಿತಿ ಮಾಡ್ತಾ ಇರ್ತಕ್ಕಂಥ ಮಾತನ್ನ ಹೇಳ್ತಾ, ಆ, ಏನು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾ ಪಶುಸಂಗೋಪನಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡ್ತಾ ಇದೀವಿ.